ಮೇಡಮ್, ಈಗಾಗಲೇ ಏನು ಎಸ್ I T ತನಿಖೆ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಖಂಡಿಸಿ ಧರ್ಮಸ್ಥಳ ಚಲವನ್ನು ಹಮ್ಮಿಕೊಂಡಿರುವಂತದ್ದು. ಬಿಜೆಪಿ ನಾಯಕಿ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್, ಯಾವಾಗಲೂ ಕೂಡ ಸತ್ಯಕ್ಕೆ ಭಯ ಇರೋದಿಲ್ಲ, ಸುಳ್ಳಿಗೆ ಭಯ ಜಾಸ್ತಿ. ಹಾಗಾಗಿ ನಮ್ಮಲ್ಲೊಂದು ಗಾದೆ ಇದೆ, ಯಾವಾಗಲೂ ಹಿರಿಯರು ಹೇಳ್ತಿರ್ತಾರೆ, ಸತ್ಯ ಮನೆಯಿಂದ ಆಚೆ ಬರೋಷ್ಟರಲ್ಲಿ ಸುಳ್ಳು ಊರೆಲ್ಲ ಸುತ್ಕೊಂಡ್ಬಂದು ಬಾಗ್ಲಲ್ಲಿ ನಿಂತಿರುತ್ತೆ ಅಂತಂದರೆ ಭಯ ಇರುತ್ತಲ್ಲ. ಹಾಗಾಗಿ ಈ ಪ್ರಕರಣನೂ ಕೂಡ ಹಾಗೇ ಇದೆ. ಹಾಗಾಗಿ ಯಾವತ್ತೂ ಸತ್ಯಕ್ಕೆ ಜಯ ಇದೆ. ನಾವೆಲ್ಲರೂ ಕೂಡ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿರೋಂಥವ್ರು. ಹಾಗಾಗಿ ಎಸ್ I T ತನಿಖೆಯನ್ನು ಮಾಡಲಿ ಅಂತ ಹೇಳಿ ಬಿ ಜೆ ಪಿ ಮಾತ್ರ ಅಲ್ಲ, ಎಲ್ಲ ಭಕ್ತರು ಜೊತೆಗೆ ಸ್ವತಃ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೂಡ ಎಸ್ I T ತನಿಖೆ ಆಗಬೇಕು. ಆದಾಗ ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ತಪ್ಪಿತಸ್ಥರು ಅನ್ನೋದು ಗೊತ್ತಾಗುತ್ತೆ. ಇಲ್ಲಾಂದ್ರೆ ಇಷ್ಟು ದಿನ ನೋಡಿ ಏನಾಗ್ತಿತ್ತು, ಬರೀ ಬುರುಡೆ ಕತೆಗಳಾಯಿತು, ಊಹಾಪೋಹಗಳಾಯಿತು, ಅಂತೆ ಕಂತೆಗಳು ಅಂತ ಹೇಳಿ ಅವರೇ ಸೃಷ್ಟಿ ಮಾಡಿದಂತಹ ಎ ಐ ವಿಡಿಯೋ ಇಟ್ಕೊಂಡು ಜನರಿಗೆಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸುವಂಥ ಒಂದು ಪ್ರಯತ್ನ ಆಯಿತು. ಆದರೆ ಇವತ್ತು ಎಲ್ಲೂ ಕೂಡ ಏನೂ ಅಸ್ಥಿಪಂಜರ ಸಿಗದೇ ಇರುವಂಥ ಸಂದರ್ಭದಲ್ಲಿ ಮತ್ತೊಂದು ಸ್ಟೋರಿ ಕ್ರಿಯೇಟ್ ಆಗ್ತಿದೆ. ಹಾಗಾಗಿ ಎಸ್ I T ತನಿಖೆಯನ್ನು ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತೀವಿ. ಮತ್ತು ಇನ್ನೂ ಹೆಚ್ಚಿನ ತನಿಖೆಗಳಾಗಲಿ, ಮತ್ತು ಏನು ಸತ್ಯ ಇದೆ ಅದು ಹೊರಗಡೆ ಬರಲಿ ಅನ್ನುವಂಥದ್ದು ಎಲ್ಲರ ಒಂದು ಅಭಿಪ್ರಾಯ ಆಗಿದೆ ಸರ್.
ಓಕೆ, ಇನ್ನ ಧರ್ಮಸ್ಥಳದ ವಿಚಾರವನ್ನ ಮಾತಾಡುವ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ತೀರ ನೀವು. ಹಾಗಿದ್ರೆ ನೀವು ಸೌಜನ್ಯ ವಿರುದ್ಧನಾ, ನೀವೊಬ್ರು ಹೆಣ್ಣಾಗಿ ಯಾಕೆ ಈ ರೀತಿ ಮಾತಾಡ್ತೀರ ಅನ್ನುವಂಥದ್ದು, ಅಂದ್ರೆ ವಿಚಾರಗಳನ್ನು ತಿಳಿದುಕೊಳ್ಳೋದೇ ಕಮೆಂಟ್ಗಳನ್ನು ಮಾಡುವಂಥದ್ದು, ಮಾತಾಡುವಂಥದ್ದು, ಏನ್ ಹೇಳ್ತೀರಾ ಅವ್ರಿಗೆ, ನೀವೇನ್ ಹೇಳ್ತೀರಿ?
ಸರ್, ಯಾವಾಗಲೂ ಕೂಡ ಯಾವುದೇ ಒಂದು ವಿಷಯವನ್ನು ನಾವು ಅರ್ಥೈಸ್ಕೊಳ್ಬೇಕು ಅನ್ನುವಂಥದ್ದು ಮೊದಲನೇದು. ಕಣ್ಣಾರೆ ಕಂಡ್ರೂ ಕೂಡ, ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ಪರಂಪರಿಸಿ ನೋಡು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸಂಪೂರ್ಣ ವಿಷಯ ಗೊತ್ತಿಲ್ಲದೆ ಯಾವುದೋ ಒಂದು ಮ್ಯಾಟ್ರನ್ನ ಹೇಳಿದಾಗ ಅರ್ಧಕ್ಕೆ ಕಟ್ ಮಾಡಿ ಆ ವಿಷಯವನ್ನು ಮಂಡನೆ ಮಾಡಿದಾಗ ಅದು ತಪ್ಪು ಗ್ರಾಹಕಿಗೆ ಕಾಣುತ್ತೆ. ಹಾಗಾಗಿ ಈ ವಿಷಯನೂ ಕೂಡ ನಾವೆಲ್ಲರೂ ಕೂಡ ಸೌಜನ್ಯ ಪರ, ಅಂದರೆ ನ್ಯಾಯದ ಪರ. ಯಾರು ಅನ್ಯಾಯ ಮಾಡಿದರೆ ಅವರನ್ನು ಕಂಡುಹಿಡಿಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು ಅನ್ನುವಂಥದ್ದು ನಾವೆಲ್ಲರೂ ಹೇಳ್ತಿರೋದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನೀವು ಅವಮಾನವಾಗುವಂತಹ ರೀತಿ ಅಥವಾ ಅವ್ಯಾಚ ಶಬ್ದಗಳನ್ನ ಬಳಸಬೇಡಿ ಅಂದ ತಕ್ಷಣ ನಮಗೊಂದಷ್ಟು ಹೇಳ್ತಾರೆ, ಸೂಟ್ ಕೇಸ್ ಬಂತ ನಿಮಗೆ, ನಿಮಗೆ ರಾಜಕೀಯವಾದಂಥ ಕೀಳಿದೆ, ಅದಕ್ಕೋಸ್ಕರ ಗೂಗಲ್ ಪೇ ಇದೆಯಾ, ಫೋನ್ ಪೇ ಇದೆಯಾ, ಸೂಟ್ ಕೇಸ್ಗಳು ಮನೆಗೆ ಬಂದಿರ್ಬೋದು, ಹೀಗೆಲ್ಲ ಹೇಳ್ತಾರೆ.
ಫೋನ್ ಪೇ, ಗೂಗಲ್ ಪೇ.
ಹಾಗಾಗಿ ನಾನು ಇದ್ರ ಮುಖಾಂತರ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ, ನಾವು ಹೆಣ್ಣಾಗಿ ಜೊತೆಗೆ ಮಾನವೀಯತೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನ್ಯಾಯ ಬೇಕು ಅಂತ ಕೇಳುವಂಥದ್ದು ನಮ್ಮೆಲ್ಲರ ಹಕ್ಕಿದೆ. ಹಾಗಾಗಿ ಸೌಜನ್ಯ ಪರ ಇದ್ದೀವಿ. ಬಟ್ ಸೌಜನ್ಯದ ಇನ್ಸಿಡೆಂಟಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಗೆ ಕಂಡುಹಿಡ್ತೀರಾ? ಕೇವಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿದೆ ಫ್ರೀಯಾಗಿ ಅಂತ ಹೇಳಿ ಮೊಬೈಲ್ ಇಟ್ಕೊಂಡು ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಏನೇನೋ ಕಮೆಂಟ್ ಹಾಕಿದ ತಕ್ಷಣ ನಾನು ನ್ಯಾಯ ಕೊಡ್ಸೋದಕ್ಕಾಗೋದಿಲ್ಲ. ಅದಕ್ಕೆ ಆದಂತಹ ಒಂದು ರೂಪುರೇಷೆಗಳಿದೆ, ಅದಕ್ಕೆ ಆದಂಥ ತನಿಖೆ ಇದೆ, ಅದಕ್ಕೆ ಆದಂತಹ ಕಾನೂನಿದೆ, ಕೋರ್ಟ್ ಇದೆ, ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸ್ತಾರೆ. ಸೊ ಇದೆಲ್ಲ ಆಗಬೇಕಲ್ಲ, ಇದೆಲ್ಲ ಆಗ್ಬೇಕಾದ್ರೆ ಸಮಯ ಬೇಕಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ನ್ಯಾಯದ ಒಂದು ಕೋರ್ಟ್ ಮೇಲೆ ವಿಶೇಷವಾದಂಥ ನಂಬಿಕೆ ಇಟ್ಕೊಂಡಿರೋದು, ನ್ಯಾಯಾಂಗ ಖಂಡಿತ ನ್ಯಾಯ ಕೊಡುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ನಾವು ಸೌಜನ್ಯ ಪರ. ಸೊ ಯಾರು ತಪ್ಪಿತಸ್ಥರು ತಪ್ಪಿತಸ್ಥರು ಅನ್ನುವಂಥದ್ದನ್ನ ಕಂಡುಹಿಡಲಿ ಅಂತ ನಾವು ಬಯಸ್ತೀವಿ ಸರ್.
ಧರ್ಮಸ್ಥಳದ ಪರವಾಗಿ ಮಾತನಾಡಿದ್ರೆ ಅಥವಾ ಹಿಂದೂ ಧರ್ಮದ ಪರವಾಗಿ ಮಾತನಾಡಿದ್ರೆ ನಿಮಗೆ ಎಷ್ಟು ಸೂಟ್ ಕೇಸ್ ಬಂತು ಅನ್ನುವಂಥದ್ದನ್ನ ಕೇಳುವಂಥ ಸಹಜ. ನಿಜವಾಗಿ ಏನಾದರೂ ಸೂಟ್ ಕೇಸ್ ಬರುತ್ತಾ ಏನು ಅಂತ?
ಸರ್, ನಾನೊಬ್ಬಳು ಭಾರತೀಯಳು ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ, ನಾನೊಬ್ಳು ಹಿಂದೂ ಅನ್ನೋದು ಕೂಡ ನನಗೆ ಹೆಮ್ಮೆ ಇದೆ. ಈಗ ನೋಡಿ, ಈ ಕ್ವಶನನ್ನು ಕೇಳ್ತಾರೆ, ಯೂಶಲಾಗಿ ಕೇಳ್ತಾರೆ, ನಾವು ನಮಗೂ ನ್ಯಾಯ ಅವ್ರಿಗೂ ನ್ಯಾಯ ನಾನು ಅಂತದ್ದು. ಈಗ ನಾವು ಹಿಂದೂ ಅಂತ ಹೇಳಿದ ತಕ್ಷಣ ನಮ್ಗೆ ಒಂದಿಷ್ಟು ಪಟ್ಟ ಕಟ್ತಾರೆ, ಆದರೆ ಬೇರೆ ಧರ್ಮದವರು ಅವ್ರ ಧರ್ಮದ ಬಗ್ಗೆ ಎಷ್ಟು ಮಾತಾಡ್ತಾರೆ. ಆ ಧರ್ಮದವರು ನಮ್ಮನ್ನ ಏನು ಬೇಕಾದ್ರೂ ಅನ್ಬೋದು, ಅಂದರೆ ನಮ್ಮ ಧರ್ಮವನ್ನು ಹೀಯಾಳಿಸ್ಬೋದು, ನಮ್ಮ ಧರ್ಮಾಧಿಕಾರಿಗಳನ್ನ ಬೈಬೋದು. ಈಗ ಈ ಪ್ರಕರಣದಲ್ಲೇ ಏನು ಧರ್ಮಸ್ಥಳದ ಒಂದು ಷಡ್ಯಂತ್ರ, ಒಂದು ಕುತಂತ್ರ ಏನು ನಡೆದಿದೆ, ಈ ಪ್ರಕರಣದಲ್ಲೇ ನಾವು ಸನ್ನಿವೇಶಗಳನ್ನ ನೋಡಿದಾಗ ಎಲ್ಲೋ ಒಂದು ಅಜ್ಞಾತವಾಸದಲ್ಲಿ ಕೂತ್ಕೊಂಡಿರುವಂತಹ ಒಬ್ಬ ಸಮೀರ ಅನ್ನುವಂಥ ಈಡಿಯಟ್ಟು ಏ ವಿಡಿಯೋ ಮಾಡಿಕೊಂಡು ಅವನಿಗೆ ಒಂದು ಸ್ವಲ್ಪ, ಸಮೀರ ಯಾರು, ಅವನ ಹಿನ್ನೆಲೆ ಏನು, ಅವನಿಗೆ ಒಬ್ಬ ಯೂಟ್ಯೂಬರ್ ಅಷ್ಟೇ, ಅವನಿಗೆ ಒಂದು ಲೈಕ್ಸ್ ಬರಬೇಕಿತ್ತು, ಪ್ರಚಾರ ಬೇಕಿತ್ತು, ಅವನಿಗೆ ಶೇರ್ ಹಾಕಬೇಕಿತ್ತು, ಅವನಿಗೊಂದು ಪ್ರಚಾರದ ಒಂದು ಹುಚ್ಚಿತ್ತು. ಹಾಗಾಗಿ ಇಷ್ಟು ದಿನ ಏನು ಮಾಡ್ಕೊಂಬರ್ತಿದ್ದ, ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ಕೊಂಬರ್ತಿದ್ದ, ವಶೀಕರಣ ಬೇಕೇ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಈ ಥರ ಮಾಡ್ಕೊಂಬರ್ತಿದ್ದ. ಇಂಥವನು ಏಕಾಏಕಿ ಬಂದು ನ್ಯಾಯ ಏನೋ ಮಹಿಳೆಗೆ ನ್ಯಾಯ ಬೇಕು ಅಂತ ಬಂದ. ಓಕೆ, ಅವನಿಗೆ ನಿಜವಾಗ್ಲೂ ಒಬ್ಬ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು, ಸಮಾಜದಲ್ಲಿ ಆಗ್ತಿರುವಂತಹ ಒಂದು ಕೆಟ್ಟ ಒಂದು ಪರಿಸ್ಥಿತಿಯನ್ನು ಹೋಗ್ಲಾಡಿಸ್ಬೇಕು ಅನ್ನೋ ಒಂದು ಒಂದು ಉದ್ದೇಶ ಇದ್ದಿದ್ರೆ ಅವನು ಬೇರೆ ವಿಡಿಯೋಸು ಮಾಡ್ಬೋದಿತ್ತಲ್ಲ. ಈಗ ಇದಕ್ಕಿಂತ ಹಿನ್ ಹಿಂದೆ ನಾನು ಈ ವಿಷಯನ ಆ ಟಾಪಿಕ್ಕಿಗೆ ಲಿಂಕ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಕೇರಳದ ಫೈಲ್ಸ್ ಅನ್ನುವಂತಹ ಒಂದು ನೈಜ ಕಥೆಗಳ ಒಂದು ಮೂವಿ ಬಂತು, ಅಂದರೆ ನೈಜ ಕಥೆಗಳು ಅಲ್ಲಿ ನಡೆದಿರೋಂಥ ಇನ್ಸಿಡೆಂಟ್, ಅದ್ರ ಬಗ್ಗೆ ನೀನು ಯಾಕಪ್ಪ ವಿಡಿಯೋ ಮಾಡಲಿಲ್ಲ? ನಿಂದೇ ಧರ್ಮದ ಮಸೀದಿಗಳಲ್ಲಿ, ದರ್ಗಾಗಳಲ್ಲಿ ಅನೇಕ ಅತ್ಯಾಚಾರಗಳಾಗಿದೆ ಅನ್ನುವಂತಹ ವಿಷಯಗಳು ಎಲ್ಲ ಕಡೆ ಚರ್ಚೆ ಆಯಿತು. ಅದ್ರ ಬಗ್ಗೆ ನೀನು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅಂತ ನೀನು ಯಾಕೆ ಜಗಳ ಮಾಡಲಿಲ್ಲ ಅಥವಾ ನೀನು ವಿಡಿಯೋ ಮಾಡಲಿಲ್ಲ? ಮತ್ತು ನಿಮ್ಮದೇ ಧರ್ಮದ ಮುಸ್ಲಿಂ ಧರ್ಮದ ಮಹಿಳೆಯರಿಗೆ ಸಮಾನವಾದಂಥ ಒಂದು ಸ್ಥಾನಮಾನ ಸಿಗ್ತಿಲ್ಲ, ಅದ್ರ ಬಗ್ಗೆ ಯಾಕೆ ಮಾಡಲಿಲ್ಲ? ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಮಹಿಳೆಯರಿಗೆ ಅವಕಾಶನೇ ಇಲ್ಲ, ಅದ್ರ ಬಗ್ಗೆ ನೀನು ಯಾಕೆ ವಿಡಿಯೋ ಮಾಡಲಿಲ್ಲ? ಅಂದರೆ ಸಮಾನತೆ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಬೇಕಾಗಿರುವಂಥ ನ್ಯಾಯ ಕೇಳೋದಕ್ಕೆ ನೀನು ಅದೆಲ್ಲ ಮಾಡಬೇಕಿತ್ತಲ್ಲ, ಅದು ಯಾವುದೂ ಮಾಡಲಿಲ್ಲ. ಕೇವಲ his ಟಾರ್ಗೆಟ್ is only ಹಿಂದೂಗಳು, ಹಿಂದೂ ಧರ್ಮ, ಹಿಂದೂ ದೇವಸ್ಥಾನಗಳು, ಅದರಲ್ಲೂ ಕೂಡ ಪ್ರಸಿದ್ಧಿಯನ್ನು ಪಡೆದಿರುವಂತಹ ದೇವಸ್ಥಾನಗಳ ಮೇಲೆ ಮಾತ್ರ ಟಾರ್ಗೆಟ್ ಮಾಡ್ದ. ಯಾಕೆ ಅಂದರೆ ಹಿಂದೂಗಳು ತುಂಬ ಹೃದಯವಂತರು, ಸಹನಶೀಲರು, ಎಲ್ಲವನ್ನ ಕೇಳಿಸ್ಕೊಂಡು ಜೊತೆಗೆ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅನ್ನುವಂಥ ಒಂದು ಬಾ ಒಂದು ಭಾವನೆ ಇದೆ. ಇದೇ ಮಾತನ್ನು ಏನು ನಮ್ಮ ದ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಬಗ್ಗೆ ಒಂದು ವಿಶೇಷವಾದಂಥ ಒಂದು ನಂಬಿಕೆ ಜೊತೆಗೆ ಒಂದು ಅಪಾರವಾದಂಥ ಭಕ್ತಿ ಇದೆ ಸರ್. ಇವತ್ತು ಸರ್ಕಾರ ಮಾಡುವಂಥ ಎಲ್ಲ ಕೆಲಸಗಳನ್ನ ಧರ್ಮಸ್ಥಳ ಪ್ಯಾರಲಲ್ ಆಗಿ ಮಾಡ್ತದೆ. ಸಮಾಜದ ಒಂದು ಸರ್ವಾಂಗೀಕರಣಕ್ಕಾಗಿ, ಸಮಾಜದ ಒಂದು ಏಳಿಗೆಗಾಗಿ, ಮಹಿಳೆಯರ ಒಂದು ಆತ್ಮನಿರ್ಭರ ಭಾರತಕ್ಕಾಗಿ, ಆಕೆ ಒಂದು ಇಂಡಿಪೆಂಡೆಂಟ್ ಆಗಿ ಲೈಫ್ ಕಟ್ಕೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ಅವರಿಗೆ ಒಂದು ಆರ್ಥಿಕ ನೆರವಿರ್ಬೋದು, ಜೊತೆಗೆ ಉಚಿತ ಸಾಮೂಹಿಕ ಮದುವೆಗಳು, ದಾನಗಳಲ್ಲಿ ಶ್ರೇಷ್ಠವಾದಂಥ ದಾನ, ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ ಎಲ್ಲವನ್ನ ನಡ್ಕೊಂಬಂದಿದೆ.
ಸೊ ಧರ್ಮಾಧಿಕಾರಿಗಳಂದ್ರೆ ನಮ್ಮ ಪ್ರಕಾರ ಒಬ್ಬರು ದೇವರ ಸ್ವರೂಪದಲ್ಲಿ ನಾವು ನೋಡ್ತೀವಿ. ಅವ್ರ ಬಗ್ಗೆ ಈತ ನಕಲಿ ದೇವಮಾನವ ಅಂತ ಹೇಳಿ ಖಂಡಿಸ್ದ. ಇದೇ ಮಾತನ್ನ ಅವನ ಧರ್ಮದ ಒಬ್ಬ ಹಿರಿಯರ ಬಗ್ಗೆ ಹೇಳಿದ್ರೆ ಸುಮ್ಮನೆ ಇರ್ತಿದ್ರಾ? ಏನು ಮಾಡ್ತಿದ್ರು ಸರ್? ಅವರು ಮೊದಲೇ ಹೇಳೋದು ನಿನ್ನ ಶಿರಚ್ಛೇದನವನ್ನು ಮಾಡು, ನಿನ್ನನ್ನು ಕಟ್ ಮಾಡು ಅಂತ ಹೇಳ್ತಾರೆ. ಸೊ ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾನೆ. ಆದರೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮದ ಹಿರಿಯರ ಬಗ್ಗೆ ಏನೇ ಮಾತಾಡಿದ್ರು ಕೂಡ ಸುಮ್ಮನೆ ಇರ್ತೀವಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವನು ಈ ಥರ ಎಲ್ಲ ಮಾಡ್ಕೊಂಬಂದ. He did only for his publicity. ಜೊತೆಗೆ ನಮ್ಮ ಜನನೂ ಕೂಡ ಯೂಶಲಿ ಒಂದು ಮಾತು ಹೇಳ್ತಾರೆ ಸರ್, ಕೆಟ್ಟವ್ರು ಬೇಗ ಒಂದಾಗ್ತಾರಂತೆ. ಒಂದು ಯಾವುದೊಂದು ಸನ್ನಿವೇಶ ಆದ ತಕ್ಷಣ ಕೆಟ್ಟವ್ರು ಬೇಗ ಏ ಒಗ್ಗಟ್ಟಾಗ್ತಾರೆ. ಬಟ್ ಒಳ್ಳೆಯವ್ರು ಏನಂದರೆ ನೋಡೋಣ ಬಿಡು, ಅಯ್ಯೋ ಪಾಪ ಬಿಡು ಅನ್ನುವಂಥ ಒಂದು ಉದಾಸೀನತೆ ಅಥವಾ ನಡೆಯುತ್ತೆ ಬಿಡು ಪಾಪ ನೋಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತಾರೆ. ಇದನ್ನ ಅಡ್ವಾಂಟೇಜ್ ತಗೊಂಡು ಇವತ್ತು ಈ ಪ್ರಕರಣವನ್ನು ಇಷ್ಟು ಷಡ್ಯಂತ್ರ ಅಥವಾ ಈ ಕುತಂತ್ರದ ಒಂದು ರೂವಾರಿ ಅಂದರೆ ಅಂದರೆ ಇದನ್ನ ಇಷ್ಟು ದೊಡ್ಡ ಮಾಬ್ ಕ್ರಿಯೇಟ್ ಮಾಡೋ ಜನಗಳಲ್ಲಿ ಅಂದರೆ ಆ ಯೂಟ್ಯೂಬರ್ ಆ ಯೂಟ್ಯೂಬರ್ ಮಾತ್ರ ನಂಬ್ಕೊಂಡು ಇವತ್ತು ನಮ್ಮ ಸಮಾಜದಲ್ಲಿರುವಂತಹ ಅನೇಕ ಜನ, ಈವನ್ ಭಕ್ತಾದಿಗಳಿರ್ಬೋದು ಅಥವಾ ಭಕ್ತಾದಿಗಳಿಗಿಂತ ಹೆಚ್ಚಾಗಿ ಎಡಚರಿಗಳು, ನಗರದ ನಕ್ಸಲರು ಮತ್ತು ಎಸ್ ಡಿ ಪಿ ಐ ಕಾರ್ಯಕರ್ತರು, ಬೆಂಬಲಿತರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು. ಅವ್ರಿಗೂ ಇದಕ್ಕೂ ಏನು ಉದ್ದೇಶ? ಅವ್ರು ಯಾಕೆ ಇದಕ್ಕೆ ಸಪೋರ್ಟ್ ಮಾಡಬೇಕಿತ್ತು? So it's totally cleared. ಇದಕ್ಕಿಂತ ಮುಂಚೆ ತಿರುಪತಿಯಲ್ಲಾಯಿತು, ಶನಿ ಸಿಂಗಾಪುರ ಆಯಿತು, ಇಶಾ ಫೌಂಡೇಶನ್ ಆಯಿತು, ಹಾಂ ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಆಯಿತು. ಅಂದರೆ ಇವರ ಟಾರ್ಗೆಟ್ ಇರುವಂಥದ್ದು ಹಿಂದೂ ಧರ್ಮದ ಪವಿತ್ರ ಒಂದು ದೇವಾಲಯಗಳೇನಿದೆ ಅದನ್ನು ಹಾಳು ಮಾಡಬೇಕು, ಅವರ ಹೆಸರನ್ನ ಹಾಳು ಮಾಡಬೇಕು ಅನ್ನೋದೇ ಟಾರ್ಗೆಟ್ಟು. ಸೊ ಇವ್ನಿಗೆ ಇನ್ನೂ ಒಂದು ಹೆಜ್ಜೆಗೆ ಹೋಗ್ಬೇಕಾದ್ರೆ ಮೊನ್ನೆ ಇತ್ತೀಚೆಗೆ ಟೂ ಡೇಸ್ ಬ್ಯಾಕ್ ಏನೋ ನಾವು ನ್ಯೂಸ್ ಪೇಪರಲ್ಲಿ ಓದ್ತಾ ಇದ್ವಿ, ದೆಹಲಿಯಲ್ಲಿ ಅರವತ್ತೊಂಬತ್ತು ವರ್ಷದ ತಾಯಿ, ತನ್ನ ಸ್ವಂತ ತಾಯಿ, ಅದರಲ್ಲೂ ವಿದ್ಯಾವಂತೆ ತಾಯಿಯನ್ನು ಮೂವತ್ತೈದು ವರ್ಷದ ಒಂದು ಮಗ, ಸ್ವಂತ ಮಗ ಎರಡು ಸಲ ರೇಪ್ ಮಾಡಿ ಇದು ನಿಮಗೆ ದೇವರು ಕೊಡ್ತಿರುವಂಥ ಶಿಕ್ಷೆ ಅಂತ ಹೇಳ್ತಾನೆ. ಯಾರು? ಫಿರೋಜ್ ಅನ್ನುವಂತಹ ಒಂದು ವ್ಯಕ್ತಿ. ನಾವು ತಾಯಿನ ದೇವರು ಅಂತ ಪೂಜಿಸ್ತೀವಿ. ಸೊ ತಾಯಿನೇ ಆ ಥರ ಮಾಡಿದಂಥ ಒಂದು ಹುಚ್ಚ ಅಥವಾ ಹೀನಾಯ ಮನಸ್ಸು ತೀರುವಂಥ ವ್ಯಕ್ತಿ ಬಗ್ಗೆ ನೀನು ವಿಡಿಯೋ ಮಾಡಿ ಬಿಡಬೇಕಿತ್ತಲ್ಲ, ನೀನು ಯಾಕೆ ಅದನ್ನು ಮಾಡಲಿಲ್ಲ? ಬಟ್ ನೀನು ಟ it's very clear, ಎಲ್ಲರ ಮುಂದೆ ಇವತ್ತು ಜಗತ್ ಜಾಹರಣ ಆಗಿದೆ, ಎಲ್ಲರ ಮುಂದೆ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಅಂದರೆ ನೀನು ಹೇಳ್ತಿರುವಂತಹ ಎಲ್ಲ ಕಥೆನೂ ಕೂಡ ಕಟ್ಟುಕತೆ ಅನ್ನುವಂಥದ್ದು ಇವತ್ತು ಪ್ರೂವ್ ಆಗಿರುವಂಥದ್ದು ಸರ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.